ಓ ಜಾನಕಕ್ಕ, ಎಲ್ಲಿಗೆ ಪಯಣ? ಒಬ್ಬರೇ ಎಲ್ಲೋ ಬಾರಿ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀರಾ? ಓ ಸುಜಾತ, ಎಲ್ಲೂ ಇಲ್ಲ ಕಣವ, ಇಲ್ಲೇ ರಂಗಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ರಂಗಮ್ಮನ ಮನೆಗ? ರಂಗಮ್ಮ ಇಲ್ಲ ಅಕ್ಕ, ನಿನ್ನೆನೆ ಅವ್ರ ಅಪ್ಪಂಗೆ ಹುಷಾರಿಲ್ಲ ಅಂತ ಅವ್ರ ಅಪ್ಪನ ಊರಿಗೆ ಹೋದ್ಲು, ನೋಡ್ಕೊಂಬರ್ತೀನಿ ಒಂದೆರಡು ದಿನ ಇದ್ದು ಅಂತ. ಅವಳಿಲ್ಲ. ಏನಾದರೂ ಹೇಳ್ಬೇಕಿತ್ತಾ? ಅಯ್ಯೋ ಹೌದಾ? ಅಯ್ಯೋ ನಂಗೆ ಅರ್ಜೆಂಟ್ ಅವಳಿಂದ ಕೆಲಸ ಆಗಬೇಕಾಗಿತ್ತು, ಅವಳೇ ಇಲ್ವಾ? ಏನಕ್ಕ ಅಂತ ಕೆಲಸ ಅಂತ ಅರ್ಜೆಂಟ್ ಏನಿತ್ತು? ಅಯ್ಯೋ ಏನಿಲ್ಲ, ನಮ್ಮ ಮನೆ ಹಬ್ಬ ಬರ್ತೈತಲ್ಲ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಆ ರಂಗಮ್ಮಂಗೆ ಹೇಳಿದ್ರೆ ಎರಡು ದಿನ ಬಂದು ಕೆಲಸ ಮಾಡಿ ಹೋಗ್ತಾಳೆ ಅಂತ ಕರಿಯೋಣ ಅಂತ ಬಂದಿದ್ದೆ. ಇನ್ನು ನನಗೂ ವಯಸ್ಸಾಯಿತು, ಹಟ್ಟ ಎಲ್ಲ ಹತ್ತಿ ಕ್ಲೀನ್ ಮಾಡೋಕ್ಕಾಗಲ್ಲ. ಇನ್ನು ನನ್ನ ಸೊಸೆನೋ ತುಂಬ ಸೋಂಬೇರಿ, ಅವಳು ಏನೂ ಮಾಡಲ್ಲ. ಅಯ್ಯೋ ಈಗ ರಂಗಮ್ಮ ಇದ್ದಿದ್ರೆ ಹೆಂಗೋ ಆಗ್ತಿತ್ತು, ಈಗ ಹೆಂಗಪ್ಪ ಮಾಡಲಿ? ಏ ನಿನ್ನ ಸೊಸೆಗೆ ಹೇಳಿ ಮಾಡ್ಸಕ್ಕ, ಏನೂ ಆಗಲ್ಲ. ಇನ್ನು ನಿನ್ಗೆ ವಯಸ್ಸಾಯಿತು, ಇನ್ನು ಅವಳೇ ತಾನೇ ಮಾಡ್ಕೊಂಡು ಹೋಗ್ಬೇಕು, ಅವಳಿಗೆ ಏನೋ ಹೇಳಿ ಮಾಡಿಸಿ. ಅಯ್ಯೋ ಇಲ್ಲ ಸವಿತಾ, ಅವಳು ಏನು ಹೇಳಿದ್ರು ಅವಳ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಮಾಡೋದು. ಅವಳೊಂದು ಅಡುಗೆ ಮಾಡಿಟ್ರೆ ಅದಕ್ಕೆ ಸಾಕಾಯ್ತು ಅಂತ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಹುಟ್ಟು ಸೋಂಬೇರಿ ಅಂದರೆ ಹುಟ್ಟು ಸೋಂಬೇರಿ, ಅವಳಷ್ಟು ಸೋಂಬೇರಿ ಈ ಪ್ರಪಂಚದ ಮೇಲೆ ಯಾರೂ ಇಲ್ಲ. ಹೌದಾ? ನೀವೇ ಏನಾದರೂ ಪ್ಲ್ಯಾನ್ ಮಾಡಿ ಅವಳ ಕೈಲೇ ಮಾಡಿಸಿ ಅಕ್ಕ. ನೀವು ಯಾಕೆ ಮಾಡ್ತೀರಾ? ಇಷ್ಟು ವಯಸ್ಸಾಗಿದೆ, ನೀವು ರೆಸ್ಟ್ ಮಾಡಿ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಡಿ, ಮಿಕ್ಕಿದವಳು ಮಾಡ್ತಾಳೆ ಬಿಡಿ. ಓ ಏನು ಮಾಡ್ತಾಳೋ ಏನೋ, ಒಂದು ಕೆಲಸ ಮಾಡಲ್ಲ ಕಣೆ ಅವಳು. ಏನಾದರೂ ಉಪಾಯ ಮಾಡಿ ಅವಳ ಕೈಲೇ ಮಾಡೋ ಥರ ಮಾಡಿ. ಏನು ಉಪಾಯನಮ್ಮ? ನಂಗೆ ಏನು ಉಪಾಯನೂ ಹೊಡೆಯಲ್ಲ, ನಾನು ಎಲ್ಲ ಥರನೂ ಮಾಡಿದೆ, ಅವಳು ಯಾವುದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ. ನೀನೇ ಏನಾದರೂ ಒಂದು ಉಪಾಯ ಇದ್ದರೆ ಹೇಳು, ನಾನು ಟ್ರೈ ಮಾಡೇ ಬಿಡ್ತೀನಿ ಅವಳ ಕೈಯಲ್ಲಿ ಮಾಡ್ಸೋಕ್ಕಾಗುತ್ತಾ ಅಂತ. ಪ್ಲ್ಯಾನು ಏನು ಮಾಡೋದು? ಹಾಂ ಅಕ್ಕ, ಹೀಗೆ ಮಾಡಿ. ಹೆಂಗೋ ನಿಮ್ಮ ಹಬ್ಬ ಅಂದರೆ ಹಿರಿಯರಿಗೆ ಎಡೆ ಎಡೆ ಹಬ್ಬನೇ ಅಲ್ವಾ? ಸುಮ್ಮನೆ ನಿಮ್ಮ ಮೈ ಮೇಲೆ ನಿಮ್ಮ ಅತ್ತೆ ಬಂದಿದ್ದಾಳೆ, ಅವಳು ಒಂದಷ್ಟು ಒಡವೆನ ಬಚ್ಚಿಟ್ಟಿದ್ದಾಳೆ. ನೀನು ನನಗೆ ಚೆನ್ನಾಗಿ ಹಬ್ಬ ಮಾಡಿದ್ರೆ ನಾನು ಬಚ್ಚಿಟ್ಟಿರೋ ಒಡವೆ ಎಲ್ಲ ನಿನಗೆ ಹೇಳ್ತೀನಿ, ಆ ಥರ ಏನಾದರೂ ಹೇಳಿ ಅವಳನ್ನ ಕೆಲಸ ಮಾಡೋ ಥರ ಮಾಡಿಸಿ. ಹಾಂ ತುಂಬ ಚೆನ್ನಾಗಿದೆ ಐಡಿಯಾ. ಅವಳಿಗೆ ಹೆಂಗಿದ್ರು ಬಟ್ಟೆ ಒಡವೆ ಅನ್ನೋದ್ರಲ್ಲಿ ಬಹಳ ಆಸೆ ಜಾಸ್ತಿ, ಹೀಗೆ ಮಾಡ್ತೀನಿ. ತುಂಬ ಉಪಕಾರ ಆಯಿತು ಸುಜಾತ ನಿನ್ನಿಂದ ನನಗೆ, thanks. ನಾನು ಹೋಗಿ ಬರ್ತೀನಿ. ಹಾಂ ಜಾನಕಕ್ಕ ಹೋಗಿ ಬನ್ನಿ, ನನಗೂ ಮುಸ್ಸಂಜೆ ಆಯಿತು, ದೀಪ ಹಚ್ಬೇಕು, ಹೋಗಿ ಬನ್ನಿ. ಹಾಂ ಸರಿ ಕಣವ, ಬರ್ತೀನಿ. ಹೆಂಗೆ ನಾಟಕ ಮಾಡಲಿ ನನ್ನ ಮೇಲೆ ನಮ್ಮ ಅತ್ತೆ ಬಂದವ್ರೆ ಅಂತ? ಏನು ಹೊಳಿತಾನೆ ಇಲ್ವಲ್ಲ, ಸುಮ್ಮನೆ ಇಲ್ಲ ಹಂಗೆ ಕೂತಿರೋಣ ಒಂದು ಅರ್ಧ ಗಂಟೆ. ಆಮೇಲೆ ಹಂಗೆ ಸ್ವಲ್ಪ ಹೊತ್ತಾದಮೇಲೆ ಸುಮ್ಮನೆ ಹಂಗೆ ಕೆಳಗೆ ಬಿದ್ದಂಗೆ ನಾಟಕ ಮಾಡಿ ಹಂಗೆ ಶುರು ಮಾಡೋಣ. ಹಾಂ ಇದೇ ಸರಿ, ಅದು ಕರೆಕ್ಟಾಗೈತೆ, ಇದೇ ಐಡಿಯಾ. ಹಾಂ ಇದನ್ನೇ ಮಾಡೋಣ. ಹಾಂ ಅಯ್ಯೋ ವಯಸ್ಸಾದ್ಮೇಲೆ ಚಕ್ಲ ಬಕ್ಕ ಹಾಕೊಂಡು ಕುತ್ಕೊಳ್ಳೋಕೆ ಆಗಲ್ಲಪ್ಪ. ಅಯ್ಯೋ ದೇವ್ರೇ, ಮಂಡಿಯೆಲ್ಲ ನೋವು ಬಂತು. ಹಾಂ ಒಂದು ಅರ್ಧ ಗಂಟೆ ಎಲ್ಲೂ ಅಳ್ಳಾಡ್ದಂಗೆ ಹಿಂಗೆ ಕೂತಿರೋಣ. ಓ ಅತ್ತೆ, ಏನು ಸುಮ್ಮನೆ ಕುತ್ಕೊಬಿಟ್ಟಿದ್ದೀರಾ? ಯಾಕೆ ಸುಮ್ಮನೆ ನನ್ನೇ ನೋಡ್ತಿದ್ದೀರಾ? ಯಾಕೆ ಏನಾಯ್ತು? ಕಾಫಿ ಏನಾದರೂ ತರಲಾ ಇಲ್ಲ ಟೀ? ಯಾಕೆ ಇವ್ರು ಹಿಂಗೆ ನೋಡ್ತಾವ್ರೆ ಆಗ್ಲಿಂದ ನನ್ನೇ? ಅಳ್ಳಾಡ್ತಾನೂ ಇಲ್ವಲ್ಲ, ಏನಾಯ್ತು ಇವ್ರಿಗೆ? ಅಕ್ಕ ಹೋಗಿ ಮಾತಾಡ್ಸೋಣ ಇರು. ಅತ್ತೆ ಅತ್ತೆ ಮಾತಾಡಿ, ಯಾಕೆ ಸುಮ್ಮನೆ ಕುತ್ಕೊಬಿಟ್ಟಿದ್ದೀರಾ ಗರ ಬರ್ದವ್ರ ಥರ? ಏನಾಯ್ತು ಮಾತಾಡಿ.
ಅಯ್ಯಪ್ಪ, ಏನಾಯ್ತಪ್ಪ ನಮ್ಮ ಅತ್ತೆಗೆ? ಅತ್ತೆ ಅತ್ತೆ ಅತ್ತೆ, ಏನಾಯ್ತತ್ತೆ? ಏ ಪವಿತ್ರ, ನಾನು ನಿಮ್ಮತ್ತೆ ಅಲ್ಲ, ನಾನು ನಿಮ್ಮತ್ತೆಗೆ ಅತ್ತೆ, ಗೊತ್ತಾಯ್ತಾ? ಹಾ, ನಮ್ಮ ಅತ್ತೆಗೆ ಅತ್ತೆನಾ? ನೀವ್ಯಾಕೆ ಬಂದಿದ್ರಿ ಇಲ್ಲಿಗೆ? ನಿಮ್ಗೇನ್ ಕೆಲಸ ಇಲ್ಲಿ? ನೀವು ಸತ್ತೋಗಿದ್ದೀರಾ ಅಲ್ವಾ? ಯಾಕೆ ಬಂದಿದ್ದೀರಾ ನಮ್ಮ ಅತ್ತೆ ಮೈ ಮೇಲೆ? ಯಾಕೆ ಅಂದ್ರೆ ನನಗೆ ಎಡೆ ಎಡೆ ಹಬ್ಬ ಬರ್ತಾ ಇದೆ. ನಿಮ್ಮತ್ತೆ ಇದುವರೆಗೂ ನನಗೆ ಇಷ್ಟಪಟ್ಟಿದ್ದೇನು ಮಾಡಾಕಿಲ್ಲ. ನನಗೆ ಗೊತ್ತಿಲ್ಲ, ಈ ವರ್ಷ ನೀನು ನಾನು ಇಷ್ಟಪಟ್ಟಿದ್ದೆಲ್ಲ ನೀನು ಮಾಡಾಕ್ಬೇಕು. ಇಲ್ಲ ಅಂದರೆ ನಾನು ನಿನ್ನ ಸಂಸಾರ ಮುಂದೋಗಕ್ಕೆ ಬಿಡಲ್ಲ. ನನಗೆ ಹತ್ತು ಥರ ತಿಂಡಿ, ನನಗೆ ಕೋಳಿ ಸಾರು, ಮಟನ್ ಸಾರು ಎಲ್ಲನೂ ಮಾಡಾಕ್ಬೇಕು. ಚಕ್ಲಿ, ವಡೆ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲನೂ ಮಾಡಬೇಕು. ಎಲ್ಲ ಮನೆ ನೀನೇ ಕ್ಲೀನ್ ಮಾಡಬೇಕು. ನಿಮ್ಮತ್ತೆ ಒಂಚೂರು ಚೆನ್ನಾಗಿ ಮಾಡಲ್ಲ, ಅದು ನನಗಿಷ್ಟ ಆಗಲ್ಲ. ಈ ವರ್ಷ ನೀನೇ ಮಾಡಬೇಕು ನನಗೋಸ್ಕರ. ನೀನೇನಾದರೂ ಈ ವರ್ಷ ಮಾಡಿ ನೀಟಾಗಿ ನನ್ನ ಹತ್ರ ಸಹಿ ಅನ್ಸ್ಕೊಂಡ್ರೆ ನಾನು ನಿನ್ನ ಕನ್ಸಲ್ಲಿ ಬಂದು ನಾನು ಇಟ್ಟಿರೋ ಹಳೇ ಕಾಲದ ಒಡವೆಗಳೆಲ್ಲ ಚಿನ್ನದವನ ಮತ್ತು ಬೆಳ್ಳಿ ಪಾತ್ರೆಗಳೆಲ್ಲ ಎಲ್ಲಿಟ್ಟಿದ್ದೀನಿ ಅಂತ ನಿನ್ನ ಕನ್ಸಲ್ಲಿ ಬಂದು ಹೇಳ್ತೀನಿ. ಅದನ್ನು ನೀನು ತಗೊಂಡು ಬಳಸ್ಕೋಬೋದು, ಗೊತ್ತಾಯ್ತಾ? ಹಾಂ, ಹೌದಾ ನಮ್ಮ ಅತ್ತೆ? ಅತ್ತೆ ಹಾಗಿದ್ರೆ ಸರಿ, ಈ ವರ್ಷ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ನೀವು ಯಾವತ್ತು ಬಂದ ನನ್ನ ಕನ್ಸಲ್ಲಿ ಹೇಳ್ತೀರಾ? ಹಾಂ, ನೀನು ಹಬ್ಬ ಚೆನ್ನಾಗಿ ಮಾಡಿದ್ರೆ ಹಬ್ಬ ಆಗಿ ಎರಡೇ ದಿನಕ್ಕೆ ನಿನ್ನ ಕನ್ಸಲ್ಲಿ ಬಂದು ಹೇಳ್ತೀನಿ. ಹಾಂ, ಹೌದಾ ನಮ್ಮ ಅತ್ತೆ? ಅತ್ತೆ ಸರಿ ಸರಿ, ಹಾಗಿದ್ರೆ ನಾನು ಇವತ್ತಿಂದನೇ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ನಿಮ್ಗೆ ಏನೇನು ತಿಂಡಿ ಬೇಕು ಅಂತ ಹೇಳ್ಬಿಡಿ ಇವಾಗಲೇ, ನಾನು ಎಲ್ಲದಕ್ಕೂ ರೆಡಿ ಮಾಡ್ಬಿಡ್ತೀನಿ, ಆಯಿತಾ? ಅದೇ ನೀವು ನನ್ನ ಕನ್ಸಲ್ಲಿ ಬಂದು ಹೇಳಬೇಕು ಒಡವೆ ಎಲ್ಲ ಎಲ್ಲಿಟ್ಟಿದ್ದೀನಿ ಅಂತ. ಹಾಂ, ನಾನು ಒಂದು ಸತಿ ಮಾತು ಕೊಟ್ಮೇಲೆ ಮುಗೀತು. ನೀನು ಮಾಡೋ ಕೆಲಸ ನನಗಿಷ್ಟ ಆದರೆ ನಾನೇ ಬಂದು ನಿನ್ನ ಕನ್ಸಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇಲ್ವಾ? ಹಾಂ ಹಾಂ, ಸರಿ ಸರಿ, ಹಾಗಿದ್ರೆ ನಾನು ಇವತ್ತಿಂದನೇ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ಅಯ್ಯೋ, ನನಗೇನಾಯಿತು? ನನಗೆ ತಲೆ ಸುತ್ತುತ್ತಾ ಇದೆ. ಏ, ನನಗೇನಾಯಿತು? ಅತ್ತೆ, ಏನೂ ಆಗಿಲ್ಲ ನಿಮಗೆ. ನೀವು ಯಾಕೋ ಸುಸ್ತಾಗಿ ಕೆಳಗಡೆ ಕುತ್ಕೊಬಿಟ್ಟಿದ್ರಿ ಅಷ್ಟೇ. ಒಂದು ಲೋಟ ಕಾಫಿ ತಂದ್ಕೊಡ್ಲಾ, ಇಲ್ಲ ಟೀ ತಗೊಂಬಂದ್ಕೊಡ್ಲಾ? ಅಯ್ಯೋ, ಏನಾದರೂ ತಗೊಂಡ್ ಬಾ, ನಂಗೆ ಯಾಕೋ ತುಂಬ ತಲೆ ನೋವ್ತಾ ಇದೆ, ನಾನು ಹೋಗಿ ಮಲ್ಕೋತೀನಿ. ಹಂಗೆ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಬರ್ತೀನಿ. ಹಬ್ಬಕ್ಕೆ ಎಲ್ಲ ಕೆಲಸ ಮಾಡ್ಬೇಕಲ್ವಾ, ನೀನಂತೂ ಏನು ಮಾಡಲ್ಲ. ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಬರ್ತೀನಿ ಆಯ್ತಾ? ಯಾಕೋ ತುಂಬ ತಲೆ ನೋವ್ತೈತೆ, ಮೈಕೈ ಎಲ್ಲ ನೋವ್ತೈತೆ. ಅಯ್ಯೋ ಅತ್ತೆ, ನೀವೇನು ಕಷ್ಟ ತಗೋಬೇಡಿ, ಹೋಗಿ ಆರಾಮಾಗಿ ಮಲ್ಕೊಳ್ಳಿ. ಎಷ್ಟೊದ್ದೇ ಕಷ್ಟದ ಮಲ್ಕೊಳ್ಳಿ. ರಾತ್ರಿ ನಿಮ್ಮನ್ನ ಊಟಕ್ಕೆ ಅಂತ ಎಬ್ಬಿಸ್ತೀನಿ ಆಯ್ತಾ? ನೀವೇ ಈ ವರ್ಷ ಹಬ್ಬಕ್ಕೆ ನೀವು ಯಾವ ಕೆಲಸನೂ ಮಾಡೋದು ಬೇಡ, ಎಲ್ಲ ಕೆಲಸ ನಾನು ಒಬ್ಬಳೇ ಅಚ್ಚುಕಟ್ಟಾಗಿ ಮಾಡ್ತೀನಿ. ನೀವು ಕೂತ್ಕೊಂಡು ಹೇಳಿ ಸಾಕು, ನಾನು ಏನೇನು ಮಾಡಬೇಕು, ಯಾವ ತಿಂಡಿ ಮಾಡಬೇಕು ಅಂತ ನಾನು ಎಲ್ಲ ಮಾಡ್ತೀನಿ ಆಯ್ತಾ? ಅಯ್ಯೋ ಬಿತ್ರಿ, ಇಷ್ಟು ದಿನ ಒಂದು ಕೆಲಸ ಮಾಡ್ತಿರ್ಲಿಲ್ಲ, ಎಲ್ಲ ಕೆಲಸ ನೀನೇ ಮಾಡ್ತೀನಿ ಅಂತ ಇದೆಯಾ? ಏನ್ ಸಮಾಚಾರ? ಏನಿಲ್ಲ ಅತ್ತೆ, ಪಾಪ ನಿಮಗೂ ವಯಸ್ಸಾಯ್ತಲ್ವಾ, ಅದಕ್ಕೆ ಮುಂದೆ ನಾನೇ ಕೆಲಸ ಮಾಡೋಣ, ಹಬ್ಬದ ಕೆಲಸ ನಾನೇ ಮಾಡೋಣ. ಮುಂದೆ ನಿಮ್ಗೆ ವಯಸ್ಸಾದ್ಮೇಲೆ ಇದೆಲ್ಲ ಹಿಂಗೆ ಇವಾಗ ನೀವಿದ್ದಾಗ ಹೇಳ್ಕೊಡ್ತೀರಾ, ಕಲ್ತ್ಕೋತೀನಿ. ಇನ್ನು ಮುಂದೆ ನಾನೇ ತಾನೇ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಈ ವರ್ಷದ ಹಬ್ಬ ಕೆಲಸ ಫುಲ್ ನಂದೆ, ನೀವೇನು ಮುಟ್ಬೇಡಿ, ಎಲ್ಲ ನಾನೇ ಮಾಡ್ತೀನಿ. ಬಾ ದೇವ್ರೇ, ನನ್ನ ಸೊಸೆಗೆ ಈಗಲಾದ್ರೂ ಬುದ್ಧಿ ಕೊಟ್ಟಲ್ಲಪ್ಪ. ಸರಿ ಸರಿ ಆಯ್ತು, ಹಾಗಿದ್ರೆ ನಾನು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ, ನಂಗೆ ಒಂದು ಲೋಟ ಟೀ ತಗೊಂಬಂದು ಕೊಡು. ಸರಿ ಅತ್ತೆ ಆಯ್ತು, ನೀವು ಹೋಗಿ ಮಲ್ಕೊಳ್ಳಿ, ನಾನು ಟೀ ಮಾಡ್ಕೊಂಬರ್ತೀನಿ. <laughs> ಮಳ್ಳಿ, ಮಾಡು ಮಾಡು, ಈ ವರ್ಷ ಎಲ್ಲ ಕೆಲಸ ನಿನ್ನ ಕೈಲೇ ಮಾಡಿಸ್ತೀನಿ, ನಾನು ಒಂದು ಕೆಲಸ ಮುಟ್ಟಲ್ಲ. ನಾನು ಹೋಗಿ ಮಲ್ಕೋತೀನಿ, ಮಾಡು ನೀನೇ ಟೀ ಮಾಡ್ಕೊಂಡು ತಗೊಂಡು ಬಾ. ಅಬ್ಬಾ ಹಿಂಗಪ್ಪ, ನಮ್ಮ ಅತ್ತೆ ಅತ್ತೆ ಕನ್ಸಲ್ ಬಂದು ನಂಗೆ ಒಡವೆ ಎಲ್ಲ ಕೊಡ್ತೀನಿ, ಚೆನ್ನಾಗಿ ಕೆಲಸ ಮಾಡಿದ್ರೆ ಅಂತ ಹೇಳೋರೆ. ಈ ವರ್ಷ ಫುಲ್ ಎಲ್ಲ ಕೆಲಸ ಮಾಡಿ ನಮ್ಮ ನಮ್ಮ ಅತ್ತೆ ಅವ್ರ ಅತ್ತೆ ಹತ್ರ ಫುಲ್ ಸಹಿ ಅನ್ಸ್ಕೊಂಡ್ಬಿಡ್ಬೇಕು. ಅವರೆಲ್ಲ ಒಡವೆ ನನಗೆ ಕೊಡೋ ಥರ ಆಗ್ಬಿಡ್ಬೇಕು. ಅವ್ರು ಎಲ್ಲಿ ಬಚ್ಚಿಟ್ಟವ್ರೆ ಅಂತ ನನಗೆ ಹೇಳ್ಬಿಡ್ಬೇಕು. ಹಿಂಗೋ ನನ್ನ ಹತ್ರ ಇವಾಗ ಹಾಕೊಳಕ್ಕೆ ಒಂದು ಒಡವೆನೂ ಇಲ್ಲ. ನನ್ನ ತಮ್ಮನೂ ನಮ್ಮ ಅಮ್ಮನೂ ಕರ್ಸ್ಕೊಂಡ್ಬಿಡ್ತೀನಿ. ಅವರು ಅವರೆಲ್ಲಾದ್ರೂ ಊತಿಟ್ಟಿದ್ರೆ ಅಗಿಯೋಕ್ಕೆಲ್ಲ ಅವರೇ ಹೆಲ್ಪ್ ಮಾಡ್ತಾರಲ್ವಾ, ನನ್ಗೊಬ್ಳಿಗೆಲ್ಲ ಎಲ್ಲ ಅಗಿಯೋಕ್ಕಾಗುತ್ತೆ. ಹಿಂಗೋ ಅವರ ಅವ್ರ ಕೈಲಿ ಹೆಲ್ಪ್ ತಗೊಂಡು ತಗೊಬಿಡೋಣ. ಆಮೇಲೆ ಆ ಒಡವೆಗಳೆಲ್ಲನೂ ನಮ್ಮ ಅಮ್ಮನ ಮನೆಗೆ ಕೊಟ್ಬಿಡೋಣ. ಆಮೇಲೆ ನನಗೆ ಬೇಕಾದಂಗೆ ಬೇಕಾದಂಗೆ ಸ್ವಲ್ಪ ಸ್ವಲ್ಪ ಇಸ್ಕೊಂಡು ಹೊಸ ಹೊಸ ಡಿಸೈನ್ ಆಗಿ ಮಾಡಿಸ್ಕೊಂಡ್ರೆ ಆಯಿತು. ಹಾಂ, ಆ ಪಕ್ಕದ ಮನೆ ಸುಜಾತ ಆ ಒಂದೇ ಒಂದು ನೆಕ್ಲೆಸ್ ತಗೊಂಡು ಏನು ನುಲ್ದಾಡ್ತಾಳೆ. ಈಗ ಇಲ್ಲ ಅಂದ್ರೂ ನಮ್ಮ ಅಜ್ಜಿ ಹತ್ರ ಒಂದು ನೂರಿಂದ ಇನ್ನೂರೈವತ್ತು ಗ್ರಾಮ್ ತನಕ ಇರ್ಬೋದಲ್ವಾ? ಅದರಲ್ಲಿ ತರಾವರಿ ಸೊಂಟು ಡಾಬು ಮಾಡಿಸ್ಕೊಂಡ್ಬಿಡೋಣ. ನೆಕ್ಲೆಸ್ಸು, ಲಾಂಗ್ ಚೈನು, ಬಳೆ, ಓಲೆ, ಜುಮ್ಕಿ, ಲಾಂಗ್ ಚೈನು ಎಲ್ಲ ಮಾಡಿಸ್ಕೊ. ಹಾಂ, ಒಂಟಿ ಸೀನು, ನಂಗೆ ಒಂಟಿ ಸೀನ್ ಬಂದಾಗೆಲ್ಲ ಒಳ್ಳೇದೇ ಆಗುತ್ತೆ. ಇದು ಶುಭ ಶಕುನನೇ. ಹಾಂ, ಸರಿಯಾಗಿದೆ. ಹಂಗೆ ಫಸ್ಟ್ ಕೆಲಸನ ಎಲ್ಲಿಂದ ಶುರು ಮಾಡೋಣ? ಫಸ್ಟು ಧೂಳೆಲ್ಲ ಹೊಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ತಿಂಡಿ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಲ್ವಾ? ಪಾ ನಾನು ಯಾವಾಗ ಹಬ್ಬ ಮಾಡ್ತೀನೋ, ಯಾವಾಗೆಲ್ಲ ಕೆಲಸ ಮಾಡಿ ಎಲ್ಲ ತಿಂಡಿ ಮುಗಿಸ್ತೀನೋ, ಅಜ್ಜಿ ನನ್ನ ಕನ್ಸಲ್ಲಿ ಬಂದು ಯಾವಾಗ ಅವ್ರ ಒಡವೆ ಬಗ್ಗೆ ಹೇಳ್ತಾರೋ, ಅಬ್ಬಾ ಎಷ್ಟು ಬೇಗ ಇದೆಲ್ಲ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಇದನ್ನ ನನ್ನ ಗಂಡ ಮಕ್ಳಿಗೂ ಹೇಳೋದು ಬೇಡ, ಯಾರಿಗೂ ಹೇಳೋದು ಬೇಡ, ಹಂಗೆ ಇರೋಣ. ಅವ್ರು ಬಂದು ಹೇಳಾದ್ಮೇಲೆ ಎಲ್ಲ ಕೊಟ್ಟಾದ ಕೈಗೆ ಸಿಕ್ಕಿದ್ಮೇಲೆ ನನ್ನ ಗಂಡಂಗೆ ಹೇಳೋಣ ಸರ್ಪ್ರೈಸ್ ಅಂತ, ಅವ್ರಿಗೂ ಖುಷಿ ಆಗುತ್ತೆ. ಹ್ಞೂ ಅಂದರೆ ಇವತ್ತಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಬಿಡೋಣ. ಪಟ ಪಟ ಅಂತ ಅತ್ತೆಗೆ ಟೀ ಮಾಡಿಕೊಟ್ಬಿಟ್ಟು ನಾನು ನನ್ನ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಕತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.